ಬೆಂಗಳೂರಲ್ಲಿ ಹೆಚ್ಚಾಯಿತು ಮಕ್ಕಳ cancer ಪ್ರಕರಣ. ಕಿದ್ವಾಯಿ ಆಸ್ಪತ್ರೆಯಲ್ಲಿ ತಜ್ಞ ವೈದ್ಯರ ಕೊರತೆ. ಎಸ್, ರಾಜ್ಯದಲ್ಲಿ ಪೀಡಿಯಾಟ್ರಿಕ್ ಅಂಕೋಲಾಜಿ ಪ್ರಕರಣಗಳ ಸಂಖ್ಯೆ ಕ್ರಮೇಣವಾಗಿ ಹೆಚ್ಚಳವಾಗ್ತಿದೆ. ಸಿಲಿಕಾನ್ ಸಿಟಿಯಲ್ಲೂ cancer ಮಹಾಮಾರಿ ಮಕ್ಕಳನ್ನ ಬಿಟ್ಟು ಬಿಡದೆ ಕಾಡುತ್ತಿದೆ. ಆದರೆ ಬಡವರ ಪಾಲಿಗೆ ಸಂಜೀವಿನಿಯಾಗಬೇಕಿದ್ದ ಸರ್ಕಾರಿ ಆಸ್ಪತ್ರೆಗಳಲ್ಲಿ ಮಕ್ಕಳ ಆಂಕೋಲಾಜಿ ತಜ್ಞರ ಕೊರತೆ ಇದೆ ಎಂಬುದು ಬೇಸರದ ಸಂಗತಿಯಾಗಿದ್ದು, ಇತ್ತ ಮಕ್ಕಳಲ್ಲಿ cancer ಹತೋಟಿಗೆ ತರುವುದು ಹೇಗೆ ಎಂಬ ಆತಂಕ ಮನೆ ಮಾಡಿದೆ. ಇನ್ನು ಕಳೆದ ಕೆಲ ವರ್ಷಗಳಿಂದ ರಾಜ್ಯದಲ್ಲಿ ಹೆಚ್ಚಿನ ಮಕ್ಕಳಿಗೆ cancer ಮಹಾಮಾರಿ ಕಾಡುತ್ತಿದೆ. ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದರಲ್ಲಿ ರಾಜ್ಯದಲ್ಲಿ ಒಟ್ಟು ತೊಂಬತ್ತೇಳು ಸಾವಿರ ಹೊಸ ಪ್ರಕರಣಗಳು ಪತ್ತೆಯಾಗಿವೆ. ಹೆಚ್ಚಾಗಿ ಹದಿನಾಲ್ಕು ವರ್ಷದ ಒಳಗಿನ ಮಕ್ಕಳಿಗೆ cancer ಬಾಧಿಸುತ್ತಿದ್ದು ವೈದ್ಯ ಲೋಕವನ್ನು ಬೆಚ್ಚಿ ಬೀಳಿಸಿದೆ.
ಸರ್, ನಮಗೆ ಒಂದರ ಮೂರು ಭಾಗದಲ್ಲಿ ನೋಡಿದ್ರೆ ನಮಗೆ ಆಲ್ಮೋಸ್ಟ್ ನಾರ್ತ್ ಇಂಡಿಯಾಯಿಂದನೇ ಸುಮಾರು ಪೇಷಂಟ್ಸ್ ಬರ್ತಾರೆ. West Bengal, U P, Bihar, Jharkhand, Tamil Nadu, Kerala ಎಲ್ಲ ಕಡೆಯಿಂದನೂ ಬರ್ತಾರೆ. ಅವ್ರುಗಳು ಪಾಪ ಅಲ್ಲಿ ಬಡತನದ ರೇಖೆಯ ಕೆಳಗಡೆ ಇದ್ದರೂ ಸಹ ನಮ್ಮ ಒಂದು ರಾಜ್ಯದಲ್ಲಿ ಬಿ ಪಿ ಎಲ್ ಕಾರ್ಡ್ ಇಲ್ಲದೆ ಇರೋದ್ರಿಂದ ಅವ್ರಿಗೆ ಇಲ್ಲಿ ಪೂರ್ತಿ ಫೆಸಿಲಿಟೀಸ್ ಬರೋದಿಲ್ಲ. ಆದ್ರೂ ನಾವು ಡೋನರ್ ಸಹಾಯದಿಂದ, ಸರ್ಕಾರದ ಸಹಾಯದಿಂದ ಇಲ್ಲಿ ಪೇಷಂಟ್ ವೆಲ್ಫೇರ್ ಫಂಡ್ ಅಂತಿದೆ ಹಾಸ್ಪಿಟಲಲ್ಲಿ. ಸೊ ಇದ್ರ ಮುಖಾಂತರ ಅವ್ರಿಗೆ ಚಿಕಿತ್ಸೆ ವಿಧಾನ ಮಾಡಿಕೊಡ್ತಾ ಇದ್ದೀವಿ.
ಇನ್ನು ಕಿದ್ವಾಯಿ ಆಸ್ಪತ್ರೆಯಲ್ಲಿ ತಜ್ಞ ಪೀಡಿಯಾಟ್ರಿಕ್ ಆಂಕೋಲಾಜಿ ವೈದ್ಯರ ಕೊರತೆ ಕಾಡಲು ಆರಂಭಿಸಿದೆ. ಸದ್ಯ ಕಿದ್ವಾಯಿ ಮಕ್ಕಳ ವಿಭಾಗದಲ್ಲಿ ಕೇವಲ ಮೂರು ಮಂದಿ ತಜ್ಞ ವೈದ್ಯರು ಮಾತ್ರ ಕಾರ್ಯನಿರ್ವಹಿಸುತ್ತಿದ್ದಾರೆ. ಇನ್ನುಳಿದ ಸಮಯದಲ್ಲಿ ಮಕ್ಕಳ ಆಂಕೋಲಾಜಿಗಳಿಗಾಗಿ ಸೂಪರ್ ಸ್ಪೆಷಲಿಸ್ಟ್ ತರಬೇತಿ ಪಡೆಯುತ್ತಿರುವ ವಿದ್ಯಾರ್ಥಿಗಳಿಂದ ಚಿಕಿತ್ಸೆ ನೀಡಲಾಗುತ್ತಿದೆ. ಈ ಸಮಸ್ಯೆಗೆ ಬ್ರೇಕ್ ಹಾಕಲು ಕಿದ್ವಾಯಿ ಆಸ್ಪತ್ರೆಯಲ್ಲಿ ಮಕ್ಕಳ ಆಂಕೋಲಾಜಿಸ್ಟ್ಗಳಿಗೆ ತರಬೇತಿ ನೀಡಲು ಪ್ರಾರಂಭಿಸಿದ್ದು, ಸದ್ಯ ಹನ್ನೆರಡು ಮಂದಿ ವಿದ್ಯಾರ್ಥಿಗಳು ತರಬೇತಿ ಪಡೆಯುತ್ತಿದ್ದಾರೆ.
ಸರ್, ನೇರವಾಗಿ ನೋಡಿದ್ರೆ ನಮ್ದು ಇವಾಗ ಏನಂದರೆ ಪ್ರತಿನಿತ್ಯನೂ ಒ ಪಿ ಡಿ ಇದೆ ಇಲ್ಲಿ. ಪ್ರತಿನಿತ್ಯ ಒಂದು ಮೂರು ಪೇಷಂಟ್ಸ್, ಹೊಸ ಪೇಷಂಟ್ಸ್ ಬರ್ತಾರೆ. ಪ್ರತಿನಿತ್ಯ ಒಂದು ಅರವತ್ತರಿಂದ ಎಂಬತ್ತು ಪೇಷಂಟ್ಸ್ನ ನೋಡ್ತೀವಿ ಒ ಪಿ ಡಿದಲ್ಲಿ. ನಾನು ನಿಮ್ಗೆ ಹೇಳ್ದಾಗೆ ನಾವಿವಾಗ ಐದು ಜನ ಸ್ಟಾಫ್ ಇದ್ದೀವಿ, ಹನ್ನೆರಡು ಜನ ರೆಸಿಡೆಂಟ್ ಪ್ರೋಗ್ರಾಮ್ಸ್ ಇದ್ದಾರೆ, ಮೂವತ್ತು ಜನ ನರ್ಸಿಂಗ್ ಸ್ಟಾಫ್ ವಾರ್ಡಲ್ಲಿದ್ದಾರೆ. ಸೊ ಬರ್ಡನ್ ಅನ್ಸೋದಿಲ್ಲ. ಏನಂದರೆ ನಾವು ಎಲ್ಲೆಲ್ಲಿ ರೌಂಡ್ಸ್ ಮಾಡಬೇಕು, ಡ್ಯೂಟೀಸ್ ಎಲ್ಲ ಡೆಲಿಗೇಟ್ ಮಾಡ್ಕೋತೀವಿ. ಸೊ ಒಬ್ಬೊಬ್ಬರು ಒಂದೊಂದು ಏರಿಯಾ ಕವರ್ ಮಾಡ್ತೀವಿ ಆ್ಯಂಡ್ ಫೈನಲ್ ರಿಪೋರ್ಟ್ ನಾವು ಡಿಸ್ಕಸ್ ಮಾಡ್ತೀವಿ. ಗ್ರ್ಯಾಂಡ್ ರೌಂಡ್ಸ್ ಅಂತ ತೊಗೋತೀವಿ ವಾರಕ್ಕೆ ಎರಡು ದಿನ, ಎಲ್ಲ ಕೇಸಸ್ಸು ಡಿಸ್ಕಸ್ ಆಗುತ್ತೆ. ಎವ್ರಿ ವೀಕ್ ಒಂದು ಟ್ಯೂಮರ್ ಬೋರ್ಡ್ ಅಂತ ಕಂಡಕ್ಟ್ ಮಾಡ್ತೀವಿ. ಯಾವುದಾದ್ರೂ ಒಂದು ಕ್ಲಿಷ್ಟಕರವಾದಂಥ ಒಂದು ಕೇಸ್ ಇದೆ ಅಂತಂದರೆ ಅದನ್ನು ಬೇರೆ ಡಿ ವಿಭಾಗಗಳ ಸರ್ಜರಿ ಇರ್ಬೋದು, ಪೆಥಾಲಜಿ ಇರ್ಬೋದು, ರೇಡಿಯೇಷನ್ ಡಿಪಾರ್ಟ್ಮೆಂಟ್ ಇರ್ಬೋದು ಆ್ಯಂಡ್ ರೇಡಿಯೋ ಡಯಾಗ್ನೋಸಿಸ್, ಇವು ಇಷ್ಟು ಡಿಪಾರ್ಟ್ಮೆಂಟ್ಸ್ ನಾವು ಕೂತು ಅದನ್ನು ಚರ್ಚೆ ಮಾಡಿ ಹೇಗೆ ಚಿಕಿತ್ಸಾ ವಿಧಾನ ಕೊಟ್ಟರೆ ಹೆಲ್ಪ್ ಆಗುತ್ತೆ ಅನ್ನೋದನ್ನು ಮಾಡ್ತಿದ್ದೀವಿ.
ಒಟ್ನಲ್ಲಿ ಕಿದ್ವಾಯಿ ಇನ್ನು ವೈದ್ಯರ ಕೊರತೆ ನೀಗಿಸಲು ಈ ಯೋಜನೆ ಆರಂಭಿಸಿರುವುದು ಸಂತೋಷದ ವಿಚಾರ. ಆದರೆ ನಿಧಾನಗತಿಯಲ್ಲಿ ಸಾಗುತ್ತಿರುವ ಯೋಜನೆಯಿಂದಾಗಿ ರಾಜ್ಯದಲ್ಲಿ ಎಷ್ಟರ ಮಟ್ಟಿಗೆ ವೈದ್ಯರ ಕೊರತೆ ನೀಗಿಸಲು ಸಾಧ್ಯ ಎಂಬ ಪ್ರಶ್ನೆ ಕಾಡಲಾರಂಭಿಸಿದೆ. Charan Moodbidri, Metro Bureau, Guarantee News, Bengaluru.